ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 26/11/2025 ಮಾರ್ಕೆಟ್ ಅಂತೂ ಎಂಡ್ ಆಫ್ the day ಪೂರ್ತಿಯಾಗಿ ವೊಲಟೈಲ್ ಅಪ್ ಅಂಡ್ ಡೌನ್ಸ್ ಮಾಡ್ತಾ ಮಾಡ್ತಾ ಎಂಡ್ ಆಫ್ the day 25,890 ಹತ್ರ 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 ಕ್ಲೋಸ್ ಆಗಿದೆ. ಓಕೆ, ಈಗ ನೆಕ್ಸ್ಟ್ ಮೂಮೆಂಟಮ್ ಏನಾಗಬಹುದು? ಓಕೆ, ಈ ವೆದರ್ ಮಾರ್ಕೆಟ್ ಇವತ್ತು ಬೇರಿಶ್ನೆಸ್ ಏನ್ ಕ್ಯಾಂಡಲ್ ಸ್ಟಿಕ್ಸ್ ತೋರಿಸಿದಾನಲ್ಲ, ಅದೇ ರೀತಿ ಕಂಟಿನ್ಯೂ ಆಗಬಹುದಾ? Okay, whether this bearishness will be continued or reversal ಶುರು ಆಗತ್ತಾ? ಇದು ಏನು ಎಕ್ಸ್ಪೈರಿಗೋಸ್ಕರ ಆಗಿರುವ ವೊಲಟಾಲಿಟಿನ? ಸೊ ಈ ಎಲ್ಲ ಡೀಟೇಲ್ಗಳನ್ನ ಸ್ಟಡಿ ಮಾಡೋಣ ಇವತ್ತಿನ ಲೈಕ್ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಒಳಗಡೆ with Nifty, Bank Nifty, Fin Nifty, mid cap Nifty, Sensex ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ, ಅವು ಕೂಡ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ. So start with Nifty 50 here. So Nifty 50 ಹೆಂಗ್ ಕಾಣ್ತಾ ಇದೆ ನಮಗೆ? ಓಕೆ, ಆಬ್ವಿಯಸ್ಲಿ ಇಲ್ಲೊಂದು ಇಂಪಾರ್ಟೆಂಟ್ ನಿನ್ನೆ ಮೂವಿಂಗ್ ಎವರೇಜ್ ನಾನು ಮಾತಾಡಿದ್ದೆ 25,850 ಲೆವೆಲ್ ನೋಡ್ಕೊಳ್ಳಿ. ಇದು ಒಂದು support level. Just draw a important level support at 25,850. ಇದು ನಿಮ್ಮ ನಂಬರ್ 1 ಕೆಲಸ. Okay, so in case major level ಅಂತ ರೆಸಿಸ್ಟೆನ್ಸ್ ಅಂತ ತಗೊಂಡ್ರೆ ಇವತ್ತಿನ ಟಾಪ್ 26,000 ಲೆವೆಲ್. ಓಕೆ, ಎರಡು ಕೆಲಸ ಮಾಡಿದ್ದೀನಿ. ಆಮೇಲೆ ಏನ್ ಮಾಡ್ತೀನಪ್ಪ ಅಂದ್ರೆ ಇನ್ನೂ ಒಂದು ಲೆವೆಲ್ ತಗೊಳ್ತೀನಿ, that is 25,900. Okay, ಇಷ್ಟು ಲೆವೆಲ್ಗಳನ್ನ ಮಾರ್ಕ್ ಮಾಡಾದ್ಮೇಲೆ ನನ್ನ ಕೆಲಸ ಏನು, 30 ನಿಮಿಷ ಸ್ವಿಚ್ ಮಾಡೋದು. ಅಂಡ್ ನಿಮಗೆ ಈವನ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಏನು ಹಾಕಿದ್ದೆ, ಫಸ್ಟ್ ಆಫ್ ಆಲ್ ಫಸ್ಟ್ ತಿಳ್ಕೊಳ್ಳಿ, ಮಂತ್ಲಿ ಎಕ್ಸ್ಪೈರ್ ಇದೆ, ನಿಮಗೆ ಯಾವ ಕಡೆ ಆದ್ರೂ ಹೆಚ್ಚು ಕಮ್ಮಿ ಮಾಡಬಹುದು ಅಂತ ಹೇಳಿ. ಓಕೆ, ಎನಿವೇ ಮೊಮೆಂಟಮ್ ಆದ್ರೂ ಆಗಿದ್ದು ಯಾವಾಗ ಸರ್? ಲಾಜಿಕಲಿ ಚೆಕ್ ಮಾಡಿ, ಅರೌಂಡ್ 2 ಗಂಟೆ 50 ನಿಮಿಷಕ್ಕೆ. ಈ ರೀತಿ ಇನ್ಸ್ಟಿಟ್ಯೂಷನಲ್ ಮೂವ್ಮೆಂಟ್ಸ್ಗಳು ಬಂದಿರ್ತವೆ. ಯೂಶಲಿ ಕ್ಯಾಚ್ ಮಾಡ್ಲಿಕ್ಕೆ ನಮಗೆ ಕೂಡ ಈಸಿಲಿ ಆಗಿರೋದಿಲ್ಲ, but provided option selling positions ಇದ್ವು, ಅವನ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಕೂಡ ಆಗಿತ್ತು. That's only thing we have done here. Anyway, so ಈಗ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅನ್ನೋದಕ್ಕೆ ನೋಡೋಣ. This is after the like November expiry, December future ಈಗ ಶುರು ಆಗಿದೆ. Okay, so let us see here, important level ನ ಮಾರ್ಕ್ ಮಾಡಿದೀನಿ. ಲುಕ್ ಅಟ್ here, ಈ ಜಾಗ 25,900 ಅಥವಾ 25,850, ಈ ಎರಡರ ಮಧ್ಯದಲ್ಲೇ ಟ್ರೇಡ್ ಆಗ್ತಾ ಇದೆ. ಲುಕ್ here, ಇದರ ಮಧ್ಯದಲ್ಲೇ ಟ್ರೇಡ್ ಆಗ್ತಾ ಇದೆ. ಆದಷ್ಟು ನಿಮಗೆ ಅವಾಯ್ಡ್ ಮಾಡೋದೇ ಒಳ್ಳೆಯದು. ಯಾಕಪ್ಪ, ಇವತ್ತು ಬ್ರೇಕ್ ಡೌನ್ ಆಗಿದೆ ಅಂಡ್ ಇಲ್ಲಿ ಸಪೋರ್ಟ್ ಇದೆ. ಯಾವುದು? 20 ಡೇ ಮೂವಿಂಗ್ ಎವರೇಜ್ ಸಪೋರ್ಟ್ ಇದೆ. ಇಲ್ಲ, ನಿಮಗೆ ನಾಳೆ 25,850 ಕೆಳಗಡೆ ಬ್ರೇಕ್ ಡೌನ್ ಕಂಡಿದ್ದು ಲೋವರ್ ಹೈ ಕಾಣ್ತಾ ಇದೆ. ಎಸ್, ಶುರು ಮಾಡಿ. 25,700 is your next level support. ಅದನ್ನು ಕೂಡ ನಾನು ಮಾರ್ಕ್ ಮಾಡಿ ಅಡ್ವಾನ್ಸ್ ಆಗಿ ಇಟ್ಕೋತೀನಿ. That's here ನೋಡ್ಕೋಬಹುದು. ಹಿಸ್ಟಾರಿಕ್ ಇಲ್ಲೊಂದು ಲೆವೆಲ್ ಸಪೋರ್ಟ್ ಇದೆ 25,750. ಅದನ್ನ ಬಿಟ್ರೆ ಲೈಕ್ ಸೈಕಾಲಜಿಕಲ್ ಗ್ಯಾಪ್ ಏರಿಯಾ ಇದೆ, ಅದನ್ನು ಫಿಲ್ ಔಟ್ ಮಾಡ್ಲಿಕ್ಕೆ ಮಾರ್ಕೆಟ್ ಬರ್ಬೋದು. ಸೊ ಅದಕ್ಕಿಂತ ಮುಂಚೆ 25,750 ಇಲ್ಲಿ ಮಾರ್ಕ್ ಮಾಡಿ ಇಟ್ಕೋತೀನಿ. 100 ಪಾಯಿಂಟ್ಸ್ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ. ಓಕೆ, ಈ ರೀತಿ ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದ 25,900 ಮೇಲೆ ಸಸ್ಟೈನ್ ಆಗಿದೆ. ಓಕೆ, ಹೈಯರ್ ಲೋ ಕೂಡ ಕಂಡಿದೆ. ಸೊ ಈಗ ಒಂದು ಪ್ಲಾನ್ ತಗೊಳ್ಳಿ, ಫಿಬೋನಾಚಿ ತಗೊಳ್ಳಿ.
ಡ್ರಾ ಮಾಡಿ, ಏನ್ ಕಾಣುತ್ತೆ ನಿಮಗೆ? So immediate Fibonacci level, golden Fibo area ಕಾಣುತ್ತೆ. That is 50% 60% area. ಅದು 25,950 ಇದೆ. ಸೊ ಮಾರ್ಕೆಟ್ ಹೈ ಚಾನ್ಸ್ ಇದೆ ಇದೇ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ವಾಪಸ್ ಕೆಳಗಡೆ ಬರಬಹುದು. ಈ ಜಾಗದಲ್ಲಿ ಆಕ್ಟಿವ್ ಆಗಿರಿ, ಎನಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ ಅಂತ ನೋಡ್ಲಿಕ್ಕೆ. ಓಕೆ, ರೆಡಿ ಆಗಿದ್ರಿ ಚೆಕ್ಔಟ್ ಮಾಡ್ಲಿಕ್ಕೆ? Super, very nice. Even gap down ಆಯಿತು ಅಂತ ತಿಳ್ಕೊಳ್ಳೋಣ. Logically market open around 25,830 ಅಥವಾ 820 ಈ ರೀತಿ ಓಪನ್ ಆಗಿದೆ. ಓಕೆ, ಸೊ ಒಬ್ವಿಯಸ್ಲಿ ಒಂದು ಗ್ಯಾಪ್ ಫಿಲ್ ಅಪ್ ಮಾಡ್ಬಿಟ್ಟು ಮಾರ್ಕೆಟ್ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದು. ಇಲ್ಲ ಇದನ್ನ ಹೋಲ್ಡ್ ಮಾಡಿದ್ರೆ side ways to up side ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು, because selling pressure ಇದೆ. ಇಲ್ಲ ನಿಮಗೆ ಈಗ ಲೋ ಬ್ರೇಕ್ ಆಗಿದೆ ಓಪನಿಂಗ್, ಈ ಎಲ್ಲ ಮೂರು ಆಂಗಲ್ ಡಿಸ್ಕಷನ್ ಮಾಡ್ತಾ ಇದ್ದೀರಿ. ಆವಾಗ ನಿಮ್ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಇದು ಈಸಿ ಇದೆ, ಫ್ರೀ ವೇ ಇದೆ ಅಂಡ್ ಬೆಸ್ಟ್ ಇದೆ. 25,750 as a target, as option buyer ಕೂಡ ಇದು ಒಂದು ಇಂಪಾರ್ಟೆಂಟ್ ವೇ ಆಗಿರುತ್ತೆ. ಓಕೆ, ಸೂಪರ್, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದೀವಿ. ಆಪ್ಷನ್ ಚೈನ್ ಎಕ್ಸ್ ಅನಾಲಿಸಿಸ್ ಬೇಕಾಗಿಲ್ಲ, because ಇವತ್ತು ಈಗ ಜಸ್ಟ್ ಎಕ್ಸ್ಪೈರಿ ಆಗಿದೆ. ನೆಕ್ಸ್ಟ್ ವೀಕ್ ಆಪ್ಷನ್ಸ್ ನ ನಾಳೆ ಅಪ್ಡೇಟ್ ಆಗುತ್ತೆ, ಆವಾಗ ಡಿಸ್ಕಷನ್ ಮಾಡೋಣ. Okay, let's go to the Sensex here. Sensex ಹೆಂಗ್ ಕಾಣುತ್ತೆ? ಸೆನ್ಸೆಕ್ಸ್ ನಿಮಗೆ ಹೆಂಗಿದೆ? ಗುರುವಾರ ಎಕ್ಸ್ಪೈರ್ ಇದೆ. ಸೊ ಅದಕ್ಕೋಸ್ಕರ ನಾಳೆ ಆಪ್ಷನ್ಸ್ ಮೇಲೆ ಜಾಸ್ತಿ ನೀವು ಫೋಕಸ್ ಮಾಡ್ತೀರಿ for a selling purpose, not for buying purpose. So ಈಗ ಇದ್ರೊಳಗಡೆ ನಾನು ಕೆಲವೊಂದು ಲೆವೆಲ್ಸ್ ನ ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. Let's remove all drawings here. So ತಗೊಳ್ತೀನಿ parallel channel. So parallel channel ತಗೊಂಡ್ಬಿಟ್ಟು ಸ್ವಲ್ಪ ಡ್ರಾ ಮಾಡಿದ್ರೆ ಏನೋ ಕಾರಣ ಅಂತ ನೋಡ್ಕೊಳ್ತೀರಿ. Logical level support, okay, and logical level resistance using the parallel channel. Okay, ಈಗ ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ ಪುಟ್ಟಿದ್ರೆ ಇಲ್ಲಿಂದನೇ ಪುಟ್ಟಿಬೇಕು ಅನ್ನೋ ಸ್ಥಿತಿ ಇದೆ. 84,500 ಹತ್ರ ಹತ್ರ ಆವರೇಜ್ ಆಗಿ ಓಪನ್ ಆಗ್ತಾ ಇದೆ. 40-50 ಪಾಯಿಂಟ್ ಹೆಚ್ಚು ಕಮ್ಮಿ ಆಗಿರ್ಬೋದು. ಓಕೆ, ಹೈಯರ್ ಲೋ ಆಗ್ತಾ ಇದ್ರೆ ಕಾಣ್ತಾ ಇರುವ ಟಾರ್ಗೆಟ್ ಯಾವುದು? 84,800ರಿಂದ 900 ನಿಮ್ಮ ಟಾರ್ಗೆಟ್ ಆಗತ್ತೆ. ಈಸಿ ಇದೆ ಅಂಡ್ ನೀಟ್ ಆಗಿದೆ. ಸ್ಮಾಲ್ ಎಸ್ ಎಲ್ ಇಟ್ಕೊಟ್ಕೊಂಡು ಬುಲ್ ಕಾಲ್ ಸ್ಪ್ರೆಡ್ ಆದ್ರೂ ಕ್ರಿಯೇಟ್ ಮಾಡ್ಬೋದು ಅಥವಾ ಆಪ್ಷನ್ ಬೈಯಿಂಗ್ ಮಾಡ್ಬೋದು with small SL here. Okay, ಇಲ್ಲ ಪುಟ್ ಸೆಲ್ ಕೂಡ ಮಾಡ್ತೀರಿ. ಇಲ್ಲ 84,500 ಮಾರ್ಕೆಟ್ ರೆಸ್ಪೆಕ್ಟ್ ಕೊಟ್ಟಿಲ್ಲ, ಫೇಲ್ ಆಗಿದೆ. So look at here, psychological support ಕೂಡ ಇದೆ. ಈಗ ಮಾರ್ಕೆಟ್ 84,500 ಕೆಳಗಡೆ ಹೋಲ್ಡ್ ಆಯಿತು. ಓಕೆ, ಲೋವರ್ ಆಯಿತು. ಸೂಪರ್. ಇಲ್ಲೇನಾಗಿದೆ? ಸಪೋರ್ಟ್ ಟ್ರೆಂಡ್ ಲೈನ್ ಫೇಲ್ ಆಗಿದೆ, ಈ ಸಪೋರ್ಟ್ ಕೂಡ ಫೇಲ್ ಆಗಿದೆ. ಸೊ ಎರಡು ಆಂಗಲ್ ಇಂದ ಮಾರ್ಕೆಟ್ ಫೇಲ್ ಆದ್ರೆ ಏನಾಗತ್ತೆ? ನೀಟಾಗಿ ಕೆಳಗಡೆ ಹೋಗುತ್ತೆ. ಸೈಕಾಲಜಿಕಲ್ ಟಾರ್ಗೆಟ್ ಮಾಡೋಣ, 84,000 ನಮ್ಮ target. Super understanding. Okay, just like a Nifty ಒಳಗಡೆ ಥಿಂಕ್ ಮಾಡ್ದಂಗೆ ಮಾರ್ಕೆಟ್ 84,700 600 ಹತ್ರ ಓಪನ್ ಆದ್ರೂ ಕೂಡ ಉಪಯೋಗ ಇಲ್ಲ. Because ಇಲ್ಲಿ ಒಂದು ಲೈಕ್ ಹೆವಿ ರಿಜೆಕ್ಷನ್ ಆಂಗಲ್ ಇಂದ ಮಾರ್ಕೆಟ್ ಸೆಲ್ ಆಫ್ ಆಗಿರೋದ್ರಿಂದ ಮಿಡಲ್ ಅಲ್ಲಿ ಆದ್ರೆ ವೇಟ್ ಮಾಡ್ತೀರಿ. ಓಪನ್ ಆದ್ಮೇಲೆ ಐದರ್ ಈ ಬೌಂಡ್ರಿಯಿಂದ ರಿಜೆಕ್ಷನ್ ಆಗುವಾಗ ಟ್ರೇಡ್ ತಗೊಳ್ತೀರಿ, ಇಲ್ಲ ಈ ಬೌಂಡ್ರಿಯಿಂದ ಬೌನ್ಸ್ ಆಗುವಾಗ ಟ್ರೇಡ್ ತಗೋತೀರಿ, ಅಥವಾ ಈ ಬೌಂಡ್ರಿಯಿಂದ ಫೇಲ್ ಆಗುವಾಗ ಟ್ರೇಡ್ ತಗೋತೀರಿ.
ಓಕೆ, ಗ್ಯಾಪ್ ಡೌನ್ ಆಯಿತು. ಮಾರ್ಕೆಟ್ ಓಪನಿಂಗ್ ನಿಮಗೆ 84,600 400 ಕೆಳಗಡೆ ಓಪನ್ ಆಗಿದೆ. ಒಂದು ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ಬೋದು. ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ ಇಲ್ಲಿವರೆಗೂ ರಿಜೆಕ್ಷನ್ ಇದೆ, ಇಲ್ಲಿಂದ ಪೊಸಿಷನ್ ತಗೋಬಹುದು. ಇಲ್ಲ ಇಲ್ಲಿಂದ ರಿಜೆಕ್ಷನ್ ಆಗ್ತದೆ, ಇಲ್ಲಿಂದ ಸೆಲ್ ಇಟ್ಕೋಬಹುದು. ಇಲ್ಲ ಲೋ ಬ್ರೇಕ್ ಆದ್ರೆ 84,000 ಟಾರ್ಗೆಟ್ ಇದೆ, just like Nifty. Okay, super understanding ಆಗ್ತಾ ಇದೆ. Let's go to the BANKNIFTY. BANKNIFTY ಏನ್ ಕಾಣುತ್ತೆ? Look at here, whatever is gain today ಎಲ್ಲವನ್ನೂ ಇವತ್ತು ಕಳ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತೀನಿ ನಾನು, ಕಾಮನ್ಲಿ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ, ನೀಟಾಗಿ ಕೆಲವೊಂದು ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡಿ ತೋರಿಸ್ತೀನಿ. So look at here, a major level first number one, this is 58,700 number one. ಎರಡನೇದು ಈ ಜಾಗ 59,150 ಲೆವೆಲ್ ಅಂತ ತಿಳ್ಕೊಳ್ಳಿ. ಓಕೆ, ಇದರ ಮಧ್ಯದಲ್ಲೇ ಇದೆ. ಓಕೆ, ಅದ್ರ ಜೊತೆಗೆ ಮೇಲಿನ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. This is okay. So clinically ಎಲ್ಲಾ ಲೆವೆಲ್ನ ನೀಟಾಗಿ ಡ್ರಾ ಮಾಡಿದೀನಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. Look here, simple. So ನಿಮಗೇನಾದ್ರೂ ಮಂತ್ಲಿ ಆಪ್ಷನ್ಸ್ನ ಟ್ರೇಡ್ ಮಾಡೋದಿದೆ ಅಂದ್ರೆ ಇಲ್ಲಿಂದ ಬೌಂಡ್ರಿನಲ್ಲಿ ಕೆಲಸ ಸಿಕ್ಕರೆ ಸಿಗ್ಬೋದು for a target about 59,100. So launching pad ಇಲ್ಲಿದ್ರೆ ಚೆನ್ನಾಗಿರುತ್ತೆ. ಫೇಲ್ಯೂರ್ ಆಯಿತು ಅಂತ ತಿಳ್ಕೊಳ್ಳಿ, 58,700 is not holded. Failure ಆಯಿತು ಅಂದ್ರೆ 58,500 and coming to 58,200, ಎರಡು ಲೆವೆಲ್ನ ಫಿಕ್ಸ್ ಮಾಡ್ಕೊಳ್ತೀರಿ. ಯಾಕೆ? ಅಲ್ಲಿ ನಿಮಗೆ ಸೇಫೆಸ್ಟ್ ಲೈಕ್ ಸಪೋರ್ಟ್ಸ್ಗಳಿವೆ. Look at here 58,200, ಹೌದಾ? And psychological number 58,500. So target 1 58,500, 58,200 second target. Okay, so ಈ ರೀತಿ ಕೆಲಸ ಈಸಿ ಇದೆ. ಇಲ್ಲ ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಅಪ್ ಓಪನ್ ಆಗಿದೆ, ಜಸ್ಟ್ ವೇಟ್. ನಮಗೆ ಬೇಕಾಗಿರೋದು ಐದರ್ ಈ ಬೌಂಡ್ರಿಯಿಂದ ರಿಜೆಕ್ಷನ್ ಆಗತ್ತಾ ಅಥವಾ 59,150 ಮೇಲೆಗಡೆ ಲೈಕ್ ಬ್ರೇಕ್ಔಟ್ ಈಸಿ ಆಗತ್ತಾ. ಈ ರೀತಿ ಆದ್ರೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಆಗುತ್ತೆ, ಮಾರ್ಕೆಟ್ ಹೈ ಪ್ರಾಬಬಿಲಿಟಿ ಇದೆ, ಆಪ್ಷನ್ ಬೈಯಿಂಗ್ ಇಂದ ನೀಟಾಗಿ ದುಡ್ಡು ಆಗುತ್ತೆ. ಇವನ್ ಫ್ಯೂಚರ್ ಲಾಂಗ್ ಕೂಡ ಹೋಗ್ಬೋದು BANK NIFTY. ಓಕೆ, ಈ ರೀತಿ ಆಗದೇ ಇದ್ರೆ ಅಥವಾ ಈ ರೀತಿ ಬೌಂಡ್ರಿ ಕೆಲಸ ಆಗ್ತಾ ಇಲ್ಲ, ಮಾರ್ಕೆಟ್ ಇನ್ ಕೇಸ್ ಮಿಡಲ್ ಅಲ್ಲಿ ಇತ್ತು 58,900 59,000 ಹತ್ರ ಹತ್ರ ಇದ್ರೆ ಅವಾಯ್ಡ್ ಮಾಡಿ, because ನಮಗೆ ವ್ಯಾಲ್ಯೂ ಝೋನ್ಸ್ ಹತ್ರ ಹತ್ರ ಟ್ರೇಡ್ ತಗೊಳ್ಬೇಕಾಗಿದೆ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾಗಳನ್ನ ನೀಟಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದೀವಿ ಅಂಡ್ ಇವತ್ತೇ ಎಕ್ಸ್ಪೈರಿ ಆಗಿದೆ. Let's go to Fin Nifty. So 27,400. Okay, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಇದ್ರೊಳಗೂ ಕೂಡ ನೀಟಾಗಿ ಕೆಲವೊಂದು ವಿಷಯ ತಿಳ್ಕೊಳ್ಳೋಣ. ಒಂದು 27,300. ಸೊ ಸೈಕಾಲಜಿಕಲ್ ನಂಬರ್ ನೋಡದೇನೆ ಡ್ರಾ ಮಾಡ್ತೀನಿ, ನೋಡ್ಕೊಳ್ಳಿ ಎಕ್ಸಾಕ್ಟ್ಲಿ. ಓಕೆ, ಇದ್ರ ಜೊತೆಗೆ 27,500 important level. Okay, exactly draw ಮಾಡ್ಲಿಕ್ಕೆ ಟ್ರೈ ಮಾಡೋಣ. 27,500 ಲೆವೆಲ್. ಓಕೆ, ಈಗ ಮಾರ್ಕೆಟ್ ನಿಂತ್ಕೊಂಡಿರೋ ಜಾಗದಲ್ಲೂ ಕೂಡ ಒಂದು ಲೈಟ್ ಆಗಿ ಸಪೋರ್ಟ್ ಇದೆ.
Can you guess it? So ನೋಡ್ಕೊಳ್ತೀರಿ, ಮಾರ್ಕೆಟ್ ಇಲ್ಲಿಂದ ರಾಕೆಟ್ ಆಗಿದ್ದು ಗೊತ್ತಾಗಿದೆ. ಸೊ ನಾಳೆ ಫೇಲ್ಯೂರ್ 27,300, ಹೋಲ್ಡ್ ಆದ್ರೆ 27,500 ಇದೆ. ಓಕೆ, 27,300 ಕೂಡ ಫೇಲ್ ಆಗ್ತಾ ಇದ್ರೆ it's can be a debacle fall ಅಥವಾ ಸಖತ್ತಾಗಿ ಬೀಳೋ ಚಾನ್ಸ್ ಇದೆ. ಸೊ 27,300 ಕೆಳಗಡೆ ಬೀಳ್ತಾನ ಅಥವಾ ಹೋಲ್ಡ್ ಮಾಡ್ತಾನ ಅನ್ನೋ ಸ್ಥಿತಿ ಇದೆ. ಈ ಜಾಗದಲ್ಲಿ ಏನಾಗುತ್ತೆ ಅನ್ನೋ ಸ್ಥಿತಿನ ನಿರ್ಮಾಣ ಮಾಡಿಟ್ಕೊಳ್ಳಿ. ಓಕೆ, ಈವನ್ ಗ್ಯಾಪ್ ಅಪ್ ಕೊಟ್ಟರು ಕೂಡ ಅವಾಯ್ಡ್ ಮಾಡಿ. 27,500 ಮೇಲೆಗಡೆ ಹೋದ್ರೆ ಟ್ರೈ ಮಾಡಿ, ಇಲ್ಲ ಅಂದ್ರೆ ಅವಾಯ್ಡ್ ಮಾಡ್ತೀರಿ. Because ಇಲ್ಲಿ ರಿಜೆಕ್ಷನ್ ಇದೆ, ಬ್ರೇಕ್ ಡೌನ್ ಆಗಿದೆ, ಈವನ್ ಫಿಬೋ ಏರಿಯಾ ಕೂಡ ಇದೆ. ಬೇಕಾದ್ರೆ ಹಾಕಿ ಕೂಡ ನೋಡ್ಕೊಳ್ಳಿ. ಲುಕ್, ಫಿಬೋನಾಚಿ ತಗೊಳ್ಳಿ, ಟಾಪ್ ಟು ಬಾಟಮ್ ಹಾಕೊಳ್ಳಿ. ಎಕ್ಸಾಕ್ಟ್ಲಿ ಲೆವೆಲ್ ಎಲ್ಲಿ ಯಾವ ಕೂತ್ಕೊಳ್ಳುತ್ತೆ ಇದು? Golden fibo area, 50% 60% area. So obviously 27,500 ಮೇಲೆ ನಿಂತ್ಕೊಂಡ್ರೆ ಟ್ರೇಡ್ ಮಾಡ್ತೀರಿ, ಇಲ್ಲ ಈ ಜಾಗದಲ್ಲಿ ಸೆಲ್ಲಿಂಗ್ ಸಿಗ್ಬೋದು, ಈಸಿ ಸಿಗುತ್ತೆ. ಓಕೆ, ಸೊ ಅಂಡರ್ಸ್ಟ್ಯಾಂಡಿಂಗ್ ನೀಟ್ ಆಗಿದೆ. ನಿಫ್ಟಿ ಮಿಡ್ ಕ್ಯಾಪ್ ಏನಾಗ್ತಾ ಇದೆ, ಯಾವ ಸ್ಥಿತಿಗೆ ಬಂದು ನಿಂತ್ಕೊಂಡಿದೆ? So all the contra, okay, this is just like positive ಆಗಿದೆ, 13,800 ಹತ್ರ ಇದೆ. ಓಕೆ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಈಗ ಇದನ್ನ 1 ಅವರ್ ಆಂಗಲ್ ಇಂದ ಸ್ಟಡಿ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಓಕೆ, ಅವರ್ಲಿ ಆಂಗಲ್ ಇಂದ ತಗೊಂಡ್ರೆ ನನಗೆ ಅಥವಾ ನಿಮಗೂ ಕೂಡ ಕಣ್ಣಿಗೆ ಕಾಣ್ತಾ ಇರುವ ಲೇಬಲ್ ಯಾವ್ದಪ್ಪ ಅಂದ್ರೆ ಇದು ಯಾವುದು? 13,800. ಮಾರ್ಕೆಟ್ ಸಕ್ಸಸ್ ಆಗಿದೆ ಇದನ್ನ ಹೋಲ್ಡ್ ಮಾಡ್ಕೊಳ್ಳಿಕ್ಕೆ. ಓಕೆ, ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಅಥವಾ ಕಾಮನ್ ಆಗಿ ಮಾರ್ಕೆಟ್ ಅಲ್ಲಿ ವ್ಯಾಲ್ಯೂ ಪ್ಲೇ ಆಗಿದ್ದ ಏರಿಯಾ ಅಂದ್ರೆ 13,900 ಅಂತ ತಿಳ್ಕೋಣ ಎಕ್ಸಾಕ್ಟ್ಲಿ. ಓಕೆ, ನಾಳೆ ನಿಮಗೆ ಮಾರ್ಕೆಟ್ ಹೆಂಗೇನೋ ನಿಮಗೆ high lower high lower high lower high ಬರ್ತಾ ಇದೆ. ಸೊ ಈ ರೀತಿ ಇದು ಲೋವರ್ ಹೈ ಕೂಡ ಆಗಿದ್ದೆ ನಿಜ ಆಯ್ತು. ನಾಳೆ ನಿಮಗೆ ಲೈಕ್ ರೆಡ್ ಕ್ಯಾಂಡಲ್ ಆಗಿದ್ದೆ ನಿಜ ಆದ್ರೆ market will continue to down side level, easy. Okay, ಇಲ್ಲ 13,800 ಮೇಲೆಗಡೆ ಈಗ ಒಂದು ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡಿದ್ರೆ 13,900 ಅಂಡ್ 14,000 ಕೂಡ ಅಚೀವ್ ಆಗುತ್ತೆ. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿಬಿಟ್ಟು 13,850 ಹತ್ರ ಹತ್ರ, ಸೊ ಈ ಬೌಂಡ್ರಿ ಹತ್ರ ಟ್ರೇಡ್ ಸಿಗ್ಬೋದು ಸೆಲ್ಲಿಂಗ್, ಅಥವಾ ಬ್ರೇಕ್ ಆದ್ರೆ ಮೊಮೆಂಟಮ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟು 13,750 ಕೆಳಗಡೆ ಟ್ರೇಡ್ ಆಗ್ತಾ ಇದ್ದು ತಿಳ್ಕೊಳ್ಳಿ, this structure is intact, lower high structure. Market ನಿಮಗೆ ಲೋ ಬ್ರೇಕ್ ಆಗ್ತಾ ಇದ್ರೆ ಸ್ಮಾಲ್ ಎಸ್ ಎಲ್ ಇಲ್ಲಿ ಹತ್ರ ಹತ್ರ ಇಟ್ಕೊಂಡು ಟ್ರೈ ಮಾಡಬಹುದು. 13,700 ಅಥವಾ ಕೆಳಗಡೆಯ ಲೆವೆಲ್ಗಳ ಓಪನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಮೇಜರ್ ಲೆವೆಲ್ನ ಡ್ರಾ ಮಾಡಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀನಿ. That is next is here. Okay, 13,600 level, 700 ಬಿಟ್ರ. So be careful for a trade tomorrow here. Okay, ನಾಳೆ ಟ್ರೇಡ್ ಮಾಡ್ಲಿಕ್ಕೆ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳಿವೆಯಾ? ಸೊ ಇದೆ, ನೋಡ್ಕೊಳ್ತೀರಿ. ನಾನು ಹಿಸ್ಟಾರಿಕಲ್ ಡಿಸ್ಕಷನ್ ಪ್ರತಿ ಸಲ ಡಿಸ್ಕಷನ್ ಮಾಡ್ತೀನಿ ಅಂಡ್ ಕೆಲವೊಂದು ಸ್ಟಾಕ್ಗಳನ್ನ ರಿಪೀಟ್ ಮಾಡ್ತಾನೆ ಇರ್ತೀನಿ. ಅದ್ರೊಳಗಡೆ ನೋಡ್ಕೊಳ್ತೀರಿ, 1540ರ ಮೇಲೆ ಒಟ್ನಲ್ಲಿ ಮಾರ್ಕೆಟ್ ನಿಂತ್ಕೊಳ್ತಾ ಇಲ್ಲ ಇನ್ಫೋಸಿಸ್ ಅಲ್ಲಿ.
ಇವತ್ತು ಕೂಡ ಮಾರ್ಕೆಟ್ ಫೇಲ್ ಆಗಿದೆ. ಯಾವಾಗ ಯಾವಾಗ ನಿಂತ್ಕೊಳ್ತಾ ಇಲ್ಲ ಆವಾಗ ನಾನು ಪೊಸಿಷನ್ ಸೆಲ್ಲಿಂಗ್ ಕಡೆ ತಗೊಂಡಿದ್ದೀನಿ. ಅಂಡ್ ನೋಡ್ಕೊಳ್ತೀರಿ, ಇವಾಗ ಮಾರ್ಕೆಟ್ ಈ support like level valuable area ಕೆಳಗಡೆ ನಿಂತ್ಕೊಂಡಿದ್ದು ಲೈಕ್ ಲೋ ಬ್ರೇಕ್ ಆಗ್ತಾರೆ. ವಾಪಸ್ ನಾನು ಥಿಂಕ್ ಮಾಡ್ತಾ ಇದ್ದೀನಿ 1500 ನಮ್ಮ ಟಾರ್ಗೆಟ್ ಆಗುತ್ತೆ, swing target here. So 400 lot size ಇದೆ, 12,000 15,000 ವಿಚಾರ ಮಾಡಬಹುದು ಒಂದ್ ಲಾಟ್ಗೆ ಫ್ಯೂಚರ್ಸ್ ಅಲ್ಲಿ ಮಾಡಿದ್ರೆ. Okay, look at here Bharti Airtel just concentrating at the top level. So ಇದನ್ನ ನಾನು ಅವರ್ಲಿ ಆಂಗಲ್ ಇಂದ ಡಿಸ್ಕಷನ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. Okay, so important level marking here, this is the level, top resistance level, trend line, and bottom ಅಲ್ಲಿ ಕೂಡ ಒಂದು ಸಪೋರ್ಟ್ ಲೆವೆಲ್ ಡ್ರಾ ಮಾಡ್ತೀನಿ, that is here. Okay, so in case market, look here, market in case ಏನಾದರೂ ರೇಂಜ್ ಒಳಗಿದೆ, 2150ರಿಂದ 2180 ಇದೆ, ಬೌಂಡ್ರಿ ಟ್ರೇಡಿಂಗ್ ಮಾಡ್ತಾ ಕೂತ್ಕೋಬಹುದು. ಆಬ್ವಿಯಸ್ಲಿ ಇಲ್ಲಿಂದ ನಿಮ್ಗೆ ಬೈಯಿಂಗ್ ಸಿಗುತ್ತೆ. ಓಕೆ, ಬಟ್ 2180 ಬ್ರೇಕ್ ಆದ್ರೆ ಲೈಕ್ ಕಂಟಿನ್ಯೂಷನ್ ಆಲ್ ಟೈಮ್ ಆಗುತ್ತೆ, ಲೈಕ್ ಸ್ವಿಂಗ್ ಟಾರ್ಗೆಟ್ ತರ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಸೊ ಇಲ್ಲ ಫೇಲ್ಯೂರ್ ಆದ್ರೆ ಕಂಪ್ಲೀಟ್ ಸಿಸ್ಟಮ್ ಫೇಲ್ ಆಗ್ಬಹುದು, ಮಾರ್ಕೆಟ್ ನಿಮಗೆ ಲೋವರ್ ಹೈ ಸ್ಟ್ರಕ್ಚರ್ ಆಗ್ತಾ ಆಗ್ತಾ ಕೆಳಗಡೆ ಬರುತ್ತೆ, encash it for swing trading here. So ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಒಂದು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿ ಇಟ್ಕೊಳ್ತೀನಿ ಈ ರೀತಿ. So failure below 2140 can market drag it down side, ಅಥವಾ ಬೌಂಡ್ರಿ ಅಥವಾ 2180 ಮೇಲೆಗಡೆ ಹೋದ್ರೆ continuation here. So Apollo Hospitals ಒಂದು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ, ನೋಡ್ಕೊಳ್ತೀರಿ ಡೇ ಆಂಗಲ್ ಹೆಂಗ್ ಕಾಣುತ್ತೆ. ಸೊ ಸಪೋರ್ಟ್ ಬ್ರೇಕ್ ಆಗಿದ್ದು 7400 ಕೆಳಗಡೆ ಕಂಟಿನ್ಯೂಷನ್ ಕಾಣುವ ಚಾನ್ಸಸ್ ಇದೆ. ಸೊ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಅಂತ ಡ್ರಾ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ it's going to be coming around 7100. ನಾಳೆ ಲೋ ಬ್ರೇಕ್ ಆಗ್ತಾ ಇದ್ರೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಡೌನ್ ಸೈಡ್ ಟಾರ್ಗೆಟ್ಗೋಸ್ಕರ. Okay, let's go to the Hero MotoCorp, how it's looks here. ನೋಡ್ಕೊಳ್ತೀರಿ, ಇವತ್ತು ಬುಲಿಶ್ ಕ್ಲೋಸ್ ಆಗಿದೆ, 6081 ಹತ್ರ ಹತ್ರ ಇದೆ. ಓಕೆ, ನೆಕ್ಸ್ಟ್ ಲೆವೆಲ್ ಲೈಕ್ ಈ ಲೆವೆಲ್ ರಿಜೆಕ್ಷನ್ಗೋಸ್ಕರ ವೇಟ್ ಮಾಡ್ತದೆ ಅಂತ ತಿಳ್ಕೊಳ್ತೀನಿ. 6200 ಇದೆ. ಹೈ ಬ್ರೇಕ್ ಆಗ್ತಾ ಇದ್ರೆ ಹೊಸ ಫ್ಯೂಚರ್ ಚಾಲೂ ಆಗಿದೆ ನಿಮಗೆ, like December future, you can expect a target from 6100 to 120 funds. ಇದೇನ್ ಕಾಮನ್ ಇದೆ, ಈಸಿಲಿ ಮಾರ್ಕೆಟ್ ಕೂಡ ರೀಚ್ ಆಗ್ಬೋದು. ಹೈ ಬ್ರೇಕ್ ಆದ್ರೆ ಕಂಡೀಷನ್ ಆಗ್ಬೋದು, ಬುಲಿಶ್ ಮೂಮೆಂಟ್ ನಮಗೋಸ್ಕರ ಈ ಸ್ಟಾಕ್ ನ ಚಾಯ್ಸ್ ಮಾಡ್ತೀರಿ. Okay, let's go to LT. LT ಹೆಂಗ್ ಕಾಣುತ್ತೆ ನೋಡ್ಕೊಳ್ತೀರಿ. ಲೈಟ್ ಆಗಿ ನಿಮ್ಗೆ ಲೈಕ್ ಈ ರಿಜೆಕ್ಷನ್ ಕಾಣ್ತಾ ಇದೆ 4038 ಲೆವೆಲ್. ಓಕೆ, ಯಾಕೆ ಈ ರೀತಿ ಪ್ಯಾಟರ್ನ್ ಇದೆ? ಆಬ್ವಿಯಸ್ಲಿ ಇಲ್ಲೊಂದು ಚೆನ್ನಾಗಿರೋ ಆರ್ಡರ್ ಬುಕ್ ಬಂದಿದೆ, 5,000 ಕೋಟಿ ಆರ್ಡರ್ಸ್ ಬುಕ್ ಬಂದಿದೆ ಇವ್ರ ಹತ್ರ, ಚೆನ್ನಾಗಿರೋ ಡೀಲ್ ಇದೆ, ಫಂಡಮೆಂಟಲ್ ಚೆನ್ನಾಗಿದೆ. But market because of volatility expiry ಈಗ ಈ ರೀತಿ ಆಗಿರ್ಬೋದು. ಸೊ 4040 ಮೇಲ್ಗಡೆ ಮೊಮೆಂಟಮ್ ಆಗಿದ್ದು ಕ್ಲೀನ್ ಕ್ಯಾಂಡಲ್ ಸಿಕ್ಕರೆ, ಸೊ ಥ್ರೂ ಇಂಟ್ರಾಡೇ ಆಂಗಲ್ ಅಥವಾ ಸ್ವಿಂಗ್ ಆಂಗಲ್ ಇಂದ ಮಾರ್ಕೆಟ್ ದೊಡ್ಡ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೀರಿ. ಇಲ್ಲ ಲೋ ಬ್ರೇಕ್ ಆದ್ರೆ ಸ್ಲೋ ಡಿಸ್ಟ್ರಿಬ್ಯೂಷನ್ ಆಗ್ಬೋದು ಟಿಲ್ ಅಬೌಟ್ 3920 ಹತ್ರ ಹತ್ರ. ಇದನ್ನ ನಾವು ಎನ್ಕ್ಯಾಶ್ ಮಾಡಬಹುದು using a strangle position here. Okay, so use it properly for a tomorrow trade. Okay, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಹೇಳಲಿಕ್ಕೆ ಬರ್ತಾ ಇದ್ದು CG power.
ಯಾಕೆ ಇಂಪಾರ್ಟೆನ್ಸ್ ಇದೆ ನೋಡ್ಕೊಳ್ತೀರಿ. Market after this breakout launch, okay, around August ಅಲ್ಲಿ 680ರಿಂದ ಸರಳವಾಗಿ ಹೋಗಿದ್ದು 800 ಹತ್ರ. ಓಕೆ, ಸೊ ಜೈಗ್ಯಾಂಟಿಕ್ ಮೊಮೆಂಟಮ್ ಆಗಿತ್ತು, ಒಂದೇ ತಿಂಗಳೊಳಗಡೆ ಸಿಕ್ಕಾಪಟ್ಟೆ ಮೊಮೆಂಟಮ್ ಆಗಿತ್ತು. ಸೊ ಬ್ರೇಕ್ಔಟ್ ಜಾಗಕ್ಕೆ ಬಂದು ಮಾರ್ಕೆಟ್ ನಿಂತ್ಕೊಂಡಿದೆ. ಈಗ ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂ ಏನಪ್ಪಾ ಅಂದ್ರೆ, ಸೊ ಒಂದು ಸ್ವಿಂಗ್ ಟಾರ್ಗೆಟ್ ಅಲ್ಲ ಅಥವಾ ಒಂದು ಸ್ಮಾಲ್ ಆಗಿ ಏನ ಕಾಣ್ಬೋದಪ್ಪ ಅಂದ್ರೆ ಒಂದು ಬೌನ್ಸ್ ಸಿಗ್ಬೋದು. ಈ ಬೌನ್ಸ್ ನ ನೀವು ಎಂಜಾಯ್ ಮಾಡ್ಬೋದು for a short term trade with a future buying ಅಥವಾ ಪುಟ್ ಸೆಲ್ಲಿಂಗ್ ಇಂದ. ಅಥವಾ ಇನ್ ಕೇಸ್ ಏನಾದ್ರೂ 680 ಕೆಳಗಡೆ ಮಾರ್ಕೆಟ್ ಫೇಲ್ಯೂರ್ ಆದ್ರೆ it's going to be fall till 650 ಅನ್ನೋ ಲೆವೆಲ್ ನ ನೀವು ಮಾರ್ಕ್ ಮಾಡ್ಕೊಳ್ತೀರಿ ಅಂಡ್ ಈಸಿ ಟ್ರೇಡ್ ಸಿಗುವ ಚಾನ್ಸ್ ಇದೆ. Be prepared here. Last stock discussion ಮಾಡ್ತಾ ಇದೀನಿ, ಯುನೈಟೆಡ್ ಸ್ಪಿರಿಟ್ಸ್ here. ನೋಡ್ಕೊಳ್ತಿದ್ರಿ, ಮಾರ್ಕೆಟ್ 1440ರ ಆಸ್ಪಾಸ್ ಹತ್ರ ಮೇಜರ್ ರೆಸಿಸ್ಟೆನ್ಸ್ ಇದೆ, 1400 ಹತ್ರ ಒಂದು ಮೇಜರ್ ಲೆವೆಲ್ ನಮಗೆ ಸಪೋರ್ಟ್ ಇದೆ. ಓಕೆ, ಈಗ ಈಸಿಲಿ ಕಾಣ್ತಾ ಇರೋದು ಏನಪ್ಪಾ ಅಂದ್ರೆ 1440ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಆದ್ರೆ it's just going for 1500 ಅನ್ನೋ ಸ್ಥಿತಿ ಇದೆ ಅಂಡ್ ಮಾರ್ಕೆಟ್ ಅದನ್ನ ಕ್ರಿಯೇಟ್ ಮಾಡ್ಕೋ ಸ್ಥಿತಿಗೆ ಕುತ್ಕೊಂಡಿದೆ. ರೇಂಜ್ ಒಳಗಿದೆ, ಅವಾಯ್ಡ್ ಮಾಡ್ತೀರಿ. ಇಲ್ಲ 1400 ಕೆಳಗಡೆ ಬಿದ್ದೆ, then market can drag it down side here. So provided ಎರಡೂ ಕಡೆ ನಾನು ವೇಟ್ ಅಂಡ್ ವಾಚ್ ಮಾಡ್ತಾ ಇರೋದು cleanest clean candles which can make easy trade setups here. Okay, so ಎಲ್ಲ ಸ್ಟಾಕ್ ಅನಾಲಿಸಿಸ್ ಮಾಡಾಗಿದೆ. ನಿಮ್ಮ ಯಾವುದೇ ಸ್ಟಾಕ್ ಅನಾಲಿಸಿಸ್ ಇರುತ್ತೆ, ಅದ್ರ ಬಗ್ಗೆ ನಾನೇನ್ ಮಾಡ್ತೀನಿ, ಪ್ರೀ ಮಾರ್ಕೆಟ್ ನಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಮಾತಾಡ್ಲಿಕ್ಕೆ ಪ್ರಯತ್ನ ಹೆಚ್ಚು ಕಡಿಮೆ ಆಗ್ತಾ ಇಲ್ಲ because of my health issues. ಅದಕ್ಕೋಸ್ಕರ ಲೈವ್ ಸೆಷನ್ ಅಲ್ಲಿ ಕೂಡ ಹೆಚ್ಚಿಗೆ ಭಾಗವಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಎನಿವನ್ ಪೋಸ್ಟಿಂಗ್ಸ್ ಕೂಡ ಕಡಿಮೆ ಆಗ್ತದೆ ಟೆಲಿಗ್ರಾಮ್ ಅಲ್ಲಿ. Though I reply you every questions. ಬೇಕಾದ್ರೆ ನೀವು Watsup ಮಾಡಿ, ನಾನು ಲೈಕ್ ಮೌಖಿಕವಾಗಿ ಇಲ್ಲದೆ ಇದ್ರು ಕೂಡ ಲೈಕ್ ಅಟ್ಲೀಸ್ಟ್ ನಿಮಗೆ ರೈಟಿಂಗ್ಸ್ ಅಲ್ಲಿ ನಾನು ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದೇ ಡಿಸೆಂಬರ್ 10ರಿಂದ ಕ್ಲಾಸ್ ಶುರು ಮಾಡ್ತಾ ಇದೀವಿ. ಯಾರಿಗಾದ್ರೂ ಇಷ್ಟ ಇದ್ರೆ Join ಆಗ್ತೀರಿ. ಅಂಡ್ ಸಿಲೆಬಸ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ಕೊಳ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.